ಊಟಕ್ಕೆ ಕುಳಿತವನು ಕೈ ತೊಳೆಯಲೇ ಇಲ್ಲ, ಮೇಲಿನಿಂದ ಬಂತು ಮಹತ್ವದ ಕರೆ. ಬದುಕಿನಲ್ಲಿ ನಿರಂತರ ಸುಖ ಶಾಂತಿ, ಹಾರಾಟ ಹೋರಾಟ, ದುಃಖ ದುಮ್ಮಾನಗಳು, ಜೀವನದ ಏರಿಳಿತಗಳು, ಪುರುಷೊತ್ತಿಲ್ಲದ ಜೀವನ, ಬದುಕಿನುದ್ದಕ್ಕೂ ನೂರೆಂಟು ಸಮಸ್ಯೆಗಳು, ಫೋನ್ ಕಾಲ್ಗಳು, ನೆಮ್ಮದಿ ಜೀವನಕ್ಕೆ ನೂರೆಂಟು ವಿಘ್ನಗಳು. ಇದರ ನಡುವೆ ಜೀವನ ರಥಯಾತ್ರೆ ಸಾಗಬೇಕು. ಅಂದುಕೊಂಡ ಕೆಲಸಗಳು ನಡೆಯಲು ನಿತ್ಯ ನೂರೆಂಟು ಹೋರಾಟ. ಬದುಕಿನ ಚಿತ್ರಣ ಬದಲಾಗಲು ಸ್ನೇಹಿತರು, ಆಪ್ತರು, ಬಂಧು ಬಳಗ ಎಲ್ಲರ ಜೊತೆಗೆ ಒಡನಾಟ. ಅದರ ಜೊತೆಯಲ್ಲಿ ಹೆಂಡತಿ, ಮಕ್ಕಳು, ನನ್ನವರು ತನ್ನವರು, ಹೆಮ್ಮೆಯಿಂದ ಜೀವನ ಸಾಗಿಸಲು ಬೆಟ್ಟದಷ್ಟು ಕಷ್ಟಗಳನ್ನು ಮೈಮೇಲೆ ಎಳೆದುಕೊಂಡು ವಿಷವನ್ನು ನುಂಗಿದ ವಿಷಕಂಠನಂತೆ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಈ ವಿಡಿಯೋ ವಾಟ್ಸಪ್ ಗ್ರೂಪ್ನಲ್ಲಿ ಹರಿದಾಡಿದ್ದು ಎಂಥವರ ಕರುಳು ಕೂಡ ಕರಗಿ ಬೀಳುತ್ತದೆ. ಅದೇನೇ ಇರಲಿ, ಹೋಟೆಲ್ನಲ್ಲಿ ಊಟಕ್ಕೆ ಆರ್ಡರ್ ಮಾಡಿದ ವ್ಯಕ್ತಿ ಖುಷಿಯಿಂದ ಮೊಬೈಲ್ನಲ್ಲಿ ಮಾತನಾಡುತ್ತಾನೆ. ಊಟಕ್ಕೆ ಸಿದ್ಧವಾದಾಗ ಬದುಕಿನ ದೀಪ ಆರಿ ಹೋಗುತ್ತದೆ. ಆರ್ಡರ್ ಮಾಡಿದ ಊಟವನ್ನು ಕೈ ತುಂಬಿದ ತುತ್ತನ್ನು ಉಣ್ಣಲಾಗದೆ ದೇವ ಕರೆದ ಕರೆಗೆ ಹೋಗುತ್ತಾನೆ. ಇದು ವ್ಯಕ್ತಿಯ ವಾಸ್ತವ ಚಿತ್ರಣ, ವ್ಯಕ್ತಿಯ ಚಿತ್ರಣ. ನಮ್ಮ ನಿಮ್ಮ ಜೀವನದ ಬಗ್ಗೆ ನಾವೆಂದು ಹೆಮ್ಮೆ ಪಟ್ಟುಕೊಳ್ಳುವುದು ಸಮಂಜಸವಲ್ಲ. ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಯಾವುದೂ ನಮ್ಮಿಂದ ಬರುವುದಿಲ್ಲ. ಮೇಲಿಂದ ಕರೆ ಯಾವಾಗ ಬರುತ್ತೋ ಆವಾಗ ನಾವುಗಳು ಹೋಗಬೇಕಾಗುತ್ತದೆ. ಇದು ನಮ್ಮ ಜೀವನ, ನಮ್ಮ ಬದುಕು. ಬಾಳಿನ ಪಯಣ ಎತ್ತ ಸಾಗುವುದು ತಿಳಿಯದ ಸಂಗತಿ. ಅಂತೂ ನಮ್ಮ ಜೀವನದ ಕೊನೆಗಳಿಗೆ ಯಾವಾಗ ಬರುತ್ತದೋ, ಯಾವಾಗ ಹೋಗುತ್ತದೋ ಎಂಬುದನ್ನು ಬರೆದುಕೊಳ್ಳುವ ಜ್ಯೋತಿಷಿ ನಾವಾಗಲಾರೆವು. ಊಟಕ್ಕೆ ಕುಳಿತವನ ಕುಳಿತವನು ಕೈ ತೊಳೆಯಲೇ ಇಲ್ಲ, ಮೇಲಿನಿಂದ ಬಂತು ಮಹತ್ವದ ಕರೆ. ಈ ವಿಡಿಯೋ ವೀಕ್ಷಿಸಿ, ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.